ನಮಸ್ತೆ ವೀಕ್ಷಕರೇ, ಈ ದಿನ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡುತ್ತಿರುವವರು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಕಂಡ ಕುಟುಂಬಿನಿ ಭೂರಿ ಕುಟುಂಬಿನಿ ಭೂರಿ ಕೃತೆ.
ಹುಟ್ಟುಹಬ್ಬ 3ನೇ ತಾರೀಕು ಆಗಿತ್ತು. ಈ ಸಂದರ್ಭದಲ್ಲಿ ಇವತ್ತು ಅವರು ಹುಟ್ಟುಹಬ್ಬನ ಆಚರಿಸಿ, ನಮ್ಮ ತಾಯಿಯವರು ಹುಟ್ಟುಹಬ್ಬ ಆಚರಿಸಿದಷ್ಟೇ ಸಂತೋಷ ಪಡೋಣ ಅಂತ ಇವತ್ತು ಅವ್ರ ಹುಟ್ಟುಹಬ್ಬಕ್ಕೆ ಹ್ಯಾಪಿ ಬರ್ತ್ಡೇ ಹೇಳ್ತಾ ಅವ್ರಿಗೆ ಕೇಕ್ ಕಟ್ ಮಾಡಿ ಅಂತ ಕಳಕಳಿಯಿಂದ ಕೇಳ್ಕೊಂತೀನಿ. ಅವ್ರದ್ದು ಇವತ್ತು ಹುಟ್ಟುಹಬ್ಬ. ಅವರು ಬಂದು, ಅವರು ಅವ್ರ ತಮ್ಮ ಬಂದು ಕುರ್ಚಿ ಕೂತ್ಕೊಳ್ಳಿ ಅಂತ ಕೇಳ್ಕೊಂತೀನಿ. ಎಲ್ಲ ಬಿಟ್ಟು ಹಳ್ಳಿಗೆ ಬರ್ತಾರೆ. ಎಷ್ಟೆಷ್ಟೋ ಹೇಳಿ ನೋಡಿದ್ವಿ, ಬೇಡಿ ಹೋಗ್ಬೇಡಿ ಜಿಗಣಿಗೆ. ಕಂತುಗಳನ್ನೆಲ್ಲ ಕೊಟ್ಬಿಟ್ಟು ನಾನು ಹಳ್ಳಿಲೇ ಸೇವೆ ಮಾಡ್ಬೇಕು, ನಾನು ಡಾಕ್ಟ್ರು, ಜನಕ್ಕೆ ಮುಟ್ಬೇಕು ನನ್ನ ಸೇವೆ ಅಂತೇಳಿ ಒಂದ್ 20 ವರ್ಷದ ಕೆಳಗೆ ಅವರು ಬೆಂಗಳೂರು ಬಿಟ್ಬಿಟ್ಟು.
ಎಸ್‌ಎಸ್‌ಎನ್ ಫೌಂಡೇಷನ್ ಸರ್ವಮಂಗಳ ಮೆಮೋರಿಯಲ್ ಟ್ರಸ್ಟ್ನ ವತಿಯಿಂದ ಹಮ್ಮಿಕೊಂಡಂತಹ ಶ್ರೀಮತಿ ಲಿಂಗೈಕ್ಯ ಸರ್ವಮಂಗಳಮ್ಮನವರ 80ನೇ ವರ್ಷದ ಸ್ಮರಣ ಹುಟ್ಟುಹಬ್ಬ ಹಾಗೂ ಶ್ರೀಮತಿ ನಂದಿನಿ ಮತ್ತು ಶ್ರೀ ರಾಜಶೇಖರ್ ಅವರ 60ನೇ ವರ್ಷ ಷಷ್ಠಾಬ್ದಿ ಕಾರ್ಯಕ್ರಮ ಇಂದು ಸಾಂಗೋಪಾಂಗವಾಗಿ ದ್ವಾದಶ ಜ್ಯೋತಿರ್ಲಿಂಗಗಳ ಸಮ್ಮುಖದಲ್ಲಿ, ಸಾನ್ನಿಧ್ಯದಲ್ಲಿ ಮತ್ತು ಅನುಭವ ಮಂಟಪದ ಸಾನ್ನಿಧ್ಯದಲ್ಲಿ ವಿಶೇಷವಾಗಿ ಅವರಿಗೆ ಆಶೀರ್ವಾದ, ಅವರ ತಂದೆಯ ಆಶೀರ್ವಾದ ಕೂಡ ಲಭಿಸಿದೆ. ಯಾಕೆಂದರೆ ಎಲ್ಲರೂ ಕೂಡ ಇಂಥ ವಿಶೇಷವಾದಂತಹ ಆಶೀರ್ವಾದ ಸಿಗಲ್ಲ. ಅವರ 60 ವರ್ಷ ಷಷ್ಠಾಬ್ದಿ ಕಾರ್ಯಕ್ರಮ ಅತ್ಯಂತ ವಿಜೃಂಭಣೆಯಿಂದ ಭಗವಂತನ ಸಾನ್ನಿಧ್ಯ ನೆರವೇರಿದೆ. ಯಾಕೆಂದರೆ ಎಲ್ಲ ಶರಣರ ಸಾನ್ನಿಧ್ಯದಲ್ಲಿ ಅವರಿಗೆ ಭಗವಂತ ವಿಶೇಷವಾದಂತಹ ಆಶೀರ್ವಾದವನ್ನು ದಯಪಾಲಿಸಿದ್ದಾನೆ. ಜೊತೆಯಲ್ಲಿ ನಮ್ಮ ಸೋಮಶೇಖರ್ ಅವರ ಎಲ್ಲ ಹಿರಿಯರ ಅವರ ಮಕ್ಕಳಿಗೆ ಆಶೀರ್ವಾದವನ್ನು ದಯಪಾಲಿಸಿದ್ದಾರೆ. ಅದೇ ರೀತಿಯಲ್ಲಿ ಭಗವಂತ ಅವರಿಗೆ ಆಯಸ್ಸು, ಆರೋಗ್ಯ, ಸುಖ, ಶಾಂತಿಯನ್ನು ಕೊಟ್ಟು ಕಾಪಾಡಲಿ. ಯಾಕೆಂದರೆ ಎಲ್ಲರೂ ಕೂಡ ಒಳ್ಳೊಳ್ಳೆ ಹೋಟ್ಲಲ್ಲಿ ಕಾರ್ಯಕ್ರಮ ಮಾಡ್ಕೊಳ್ತಾರೆ. ಆದರೆ ವಿಶೇಷವಾಗಿ ಅವರ ಅವರ ದೇವಸ್ಥಾನದಲ್ಲಿ, ಜ್ಯೋತಿರ್ಲಿಂಗ ಸಾನ್ನಿಧ್ಯದಲ್ಲಿ, ವಿಶೇಷವಾಗಿ ಅನುಭವ ಮಂಟಪದಲ್ಲಿ ಒಂದು ವಿಶೇಷವಾಗಿ ಭಗವಂತನ ಸಾನ್ನಿಧ್ಯದಲ್ಲಿ ಅವರು ಆಚರಣೆಯನ್ನು ಮಾಡ್ಕೊಂಡಿದ್ದಾರೆ. ಯಾಕೆಂದರೆ ಇದರ ನಿಮಿತ್ತವಾಗಿ ಹೆಲ್ತ್ ಕ್ಯಾಂಪನ್ನು ಆಯೋಜನೆ ಮಾಡಿದ್ದಾರೆ. ಎಲ್ಲರೂ ಕೂಡ ಇದರಲ್ಲಿ ಪಾಲ್ಗೊಂಡು ಎಲ್ಲರೂ ಇದನ್ನು ಉಪಯೋಗಿಸ್ಕೊಳ್ಬೇಕು. ಯಾಕೆಂದರೆ ಅವರು ಯಾವಾಗಲೂ ಕೂಡ ತಮ್ಮ ಟ್ರಸ್ಟ್ ವತಿಯಿಂದ ಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈಗಲೂ ಕೂಡ ವಿಶೇಷವಾಗಿ ಪ್ರತಿಯೊಬ್ಬರೂ ಕೂಡ ಅವರ ಸೇವೆಯನ್ನು ಮಾಡ್ತಾ ಇದ್ದಾರೆ. ಯಾಕೆಂದರೆ ಹಾಕೊಂಡಿದ್ದ ಬುನಾದಿ ಅವರ ತಂದೆ ತಾಯಿ ಮತ್ತು ಎಲ್ಲ ಹಿರಿಯರ ಆಶೀರ್ವಾದ ಅವರಿಗೆ ಲಭಿಸಲಿ. ಇದೇ ರೀತಿ ಇನ್ನು ಭಗವಂತವರಿಗೆ ಆಯಸ್ಸು, ಆರೋಗ್ಯ, ಸುಖ, ಶಾಂತಿಯನ್ನು ಕೊಟ್ಟು ಖುಷಿ.
ರಾಜಪುರದ ಶ್ರೀಗಳ ಪಾದಗಳಲ್ಲಿ ದೀರ್ಘದಂಡ ನಮಸ್ಕಾರ ಮಾಡ್ತಾ, ನಾನು ಇವತ್ತು ನನ್ನ ತಾಯಿಯವರ 80ನೇ ಜನ್ಮದಿನೋತ್ಸವ ಆಚರಣೆ ಕಾರ್ಯಕ್ರಮದಲ್ಲಿ ಗುರುಗಳ ಆಶೀರ್ವಾದ ಪಡೆದಂಥ ಸುದೈವಾನಂದು ಅಂತ ಹೇಳ ಬಯಸ್ತೀನಿ. ತಾಯಿಯವ್ರು ನಾವು ಕಳ್ಕೊಂಡು 40 ವರ್ಷ ಆಯಿತು. ಅವರು ನಾನು ಕಂಡ 40 ವರ್ಷದಲ್ಲಿ ಸಾಕಷ್ಟು ಆಧ್ಯಾತ್ಮಿಕವಾಗಿ, ಧಾರ್ಮಿಕವಾಗಿ, ಸಾಮಾಜಿಕವಾಗಿ ಸಾಕಷ್ಟು ಸೇವೆ ಸಲ್ಲಿಸ್ತಾ ಬಂದಿದ್ದರು. ಅದೇ ರೀತಿ ನಮ್ಮ ಅಜ್ಜ ದೊಡ್ಡ ತಾತ, ಭಾಗೀರಥಜ್ಜಿ, ಉಮಾಪತಿ ತಾತ, ವೇದಾಂಬ ಅವರು ಸಾಕಷ್ಟು ದಾನ ಧರ್ಮಗಳಲ್ಲಿ ತೊಡಗಿಸ್ಕೊಂಡಿದ್ರು. ಅದೇ ನಿಟ್ಟಿನಲ್ಲಿ ನಮ್ಮ ತಂದೆಯವರಾದಂಥ ಸೋಮಶೇಖರ್ ಅವರು, ನಮ್ಮ ತಾಯಿಯಾದ ಸರ್ವಮಂಗಳವರು ನಡ್ಕೊಂಡು ಬಂದಿದ್ದರು. ಆ ಹೆಜ್ಜೆ ಗುರುತುಗಳಲ್ಲಿ ನಡೆಯುವ ಪ್ರಯತ್ನದಲ್ಲಿ ನಾವಿದ್ದೀವಿ. ಇವತ್ತು ಇಂಥ ಸಂದರ್ಭದಲ್ಲಿ ನಮ್ಮ ಗುರುಗಳ ಆಶೀರ್ವಾದ ದೊರಕಿದ್ದು ಭಾಳ ಸುಕೃತ ನಮ್ಮದು ಅಂತ ಹೇಳ ಬಯಸ್ತೀನಿ. ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿ, ಈ ಆರೋಗ್ಯ ತಪಾಸಣೆ ಇರೋದ್ರೆಲ್ಲ ಭಾಗವಹಿಸಿ ಉಪಯೋಗ ಪಡೀರಿ ಅಂತ ಕೇಳ್ಕೊತೀನಿ. ಗುರುಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ಶಿರಷ್ಟಾಂಗ ನಮಸ್ಕಾರ. ನಮಸ್ಕಾರ.
ರಾಜಶೇಖರ್ ಸರ್ ಅವರು ಮತ್ತು ಅವರ ಶ್ರೀಮತಿಯವರು ಹಾಗೂ ಎಲ್ಲರ ಒಂದು ಷಷ್ಠಿ ಪೂರ್ತಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಅವ್ರಿಗೆ ನಾವು ಅಭಿನಂದನೆ ಸಲ್ಲಿಸ್ತೇವೆ. ವಿಶೇಷವಾಗಿ ರಾಜಶೇಖರ್ ಸರ್ ಅವರು ಅಕ್ಷರ ದಾಸೋಹ ಮತ್ತು ಅನ್ನದಾಸೋಹ ಈ ಕಾರ್ಯಕ್ರಮಕ್ಕೆ ತುಂಬ ಒತ್ತು ಕೊಟ್ಟು ಭಾಳ ಕಾರ್ಯಕ್ರಮ ನೀಡ್ತಾ ಇದ್ದಾರೆ. ಅವರ ಒಂದು ಅಕ್ಷರ ಇದು ಈ ರೀತಿ ಕಾರ್ಯಕ್ರಮ ವಿಶೇಷವಾಗಿ ನಡೀತಾ ಇರಲಿ, ಅವ್ರ ಮುಖಾಂತರ ಎಲ್ಲ ಒಳ್ಳೇದಾಗಲಿ ಅಂತೇಳಿ ನಾನು ಬಯಸ್ತಾ ಅವರಿಗೆ ದೇವರು ಒಳ್ಳೇದು ಮಾಡಲಿ ಅಂತ ಬಯಸ್ತೀನಿ.
ಆನೇಕಲ್ ತಾಲೂಕು ತಿಮ್ಮಸಂದ್ರ ಗೇಟ್ನಲ್ಲಿರ್ತಕ್ಕಂಥ ಈ ಒಂದು ಸಾನ್ನಿಧ್ಯದಲ್ಲಿ, ಶಿವ ಕೈಲಾಸ ಶಿವನ ಸಾನ್ನಿಧ್ಯದಲ್ಲಿ ಸರ್ವಮಂಗಳ ಟ್ರಸ್ಟ್ ವತಿಯಿಂದ,
S N foundation
ಎಸ್‌ಎಸ್‌ಎನ್ ಫೌಂಡೇಷನ್ ವತಿಯಿಂದ ಸರ್ವಮಂಗಳ ಅವರ 80ನೇ ಹುಟ್ಟುಹಬ್ಬವನ್ನು ಅವರ ಕುಟುಂಬದವರು ಅತ್ಯಂತ ಅರ್ಥಪೂರ್ಣವಾಗಿ ಆಚರಣೆ ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ರಾಜಶೇಖರ್ ಮತ್ತು Nandini madam ಅವರ 60 ಒಂದು ಷಷ್ಠಾಬ್ದಿ ಕಾರ್ಯಕ್ರಮ ಸಹ ಅತ್ಯಂತ ಅಚ್ಚುಕಟ್ಟಾಗಿ ನಡೆದಿದೆ.
Nandini 60 ವರ್ಷ ಶತಾಬ್ದಿ.
ಗುರುಗಳ ರಾಜಾಪುರ ಶ್ರೀಗಳ ಆಶೀರ್ವಾದ ದೊರೆತಿದೆ. ಈ ಒಂದು ಸಂದರ್ಭದಲ್ಲಿ ಆ ಒಂದು ಸಮಾಜ ಸೇವೆಯಲ್ಲಿ ಸದಾ ತೊಡಗಿಸ್ಕೊಂಡಿರ್ತಕ್ಕಂಥ ರಾಜಶೇಖರ್ ಅವರು ಮತ್ತು ಅವರ ಕುಟುಂಬದವರು, ಸೋಮಶೇಖರ್ ಸರ್ ಮತ್ತು ರಾಜಶೇಖರ್ ಸರ್ ಅವರು ಸಾಮಾಜಿಕ ಕಾರ್ಯಗಳನ್ನು ತೊಡಗಿಸ್ಕೊಂಡು ಇದೇ ದಿನ ಉಚಿತ ವೈದ್ಯಕೀಯ ತಪಾಸಣೆಯನ್ನು ನಡೆಸ್ಕೊಂಡು ಬಂದಿದ್ದಾರೆ. ರಾಜಾಪುರ ಮಠದಲ್ಲಿ ನಡೆದಿರ್ತಕ್ಕಂಥ ಶಿಕ್ಷಣ ಸಂಸ್ಥೆ ಗುರುಕುಲ ವಿದ್ಯಾಸಂಸ್ಥೆಗೆ ಒಂದು ಪ್ರಯೋಗಾಲಯವನ್ನು ತಮ್ಮ ಈ ವತಿಯಿಂದ ನಡೆಸ್ಕೊಡೋದಕ್ಕೆ ತಮ್ಮ ತಾಯಿಯವರ ಸ್ಮರಣಾರ್ಥವಾಗಿ ಒಪ್ಕೊಂಡಿದ್ದಾರೆ. ಇದೊಂದು ಶಿಕ್ಷಣದಲ್ಲಿ ಸೇವೆ ಸಲ್ಲಿಸ್ತಕ್ಕಂಥ ಮಠಗಳಿಗೆ ರಾಜಶೇಖರ್ ಅವರು ಮಾಡ್ತಕ್ಕಂಥ ಅತ್ಯಂತ ಅಮೂಲ್ಯವಾದಂಥ ಸೇವೆ. ಅವರಿಗೆ ಭಗವಂತ ಆಯುರಾರೋಗ್ಯ ಐಶ್ವರ್ಯ ಕೊಡಲಿ ಅಂತ ಹಾರೈಸ್ತೀನಿ.